ಬಿಜೆಪಿ ಅವರು ನಾಳೆ ಬೃಹತ್ ಪ್ರತಿಭಟನೆಯನ್ನ ಸಿಎಂ ಮನೆ ಮುತ್ತಿಗೆಯನ್ನು ಕೂಡ ಆಯೋಜನೆ ಮಾಡ್ತಾರೆ.
ಯಾತಕ್ಕೆ?
ಬೆಂಗಳೂರು ಸಿಎಂ ರಾಜೀನಾಮೆ.
ಬೆಂಗಳೂರು ಕಾಲ್ ತುಳಿತ ಪ್ರಕರಣ.
ಕಾಲ್ತುಳಿತ ಪ್ರಕರಣಕ್ಕೆ ಫಸ್ಟ್ ಇದೇ ರೀತಿ ಅವ್ರ ರಾಜ್ಯಗಳಲ್ಲೂ ಆಗಿತ್ತಲ್ಲ, ಬಿಜೆಪಿ ಆಡಳಿತ ರಾಜ್ಯದಲ್ಲಿ ಅಲ್ಲೇನ್ ಕ್ರಮ ತೆಗೆದುಕೊಂಡಿದಾರಂತೆ. ನಾವು ಅಟ್ಲೀಸ್ಟ್ ಒಂದು ಜುಡಿಷಿಯಲ್ ಇಂಕ್ವೈರಿ ಹಾಕಿದೀವಿ, ಅದಕ್ಕೆ ಮೇಲ್ನೋಟಕ್ಕೆ ಯಾರ್ಯಾರು ಜವಾಬ್ದಾರಿ ಅಂತ ಹೇಳಿ ಅನ್ಸ್ತಾರೋ ಅಂತ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆ. ಬಟ್ ಬಿಜೆಪಿ ಆಡಳಿತ ರಾಜ್ಯಗಳಲ್ಲಿ ಏನ್ ಮಾಡಿದ್ದಾರೆ? ಕುಂಭಮೇಳದಲ್ಲಿ ಕಾಲ್ತುಳಿತ ಸತ್ತರು, ತಿರುಪತಿನಲ್ಲಿ ಅವ್ರದೇ ಮೈತ್ರಿ ಪಕ್ಷ ಅಧಿಕಾರದಲ್ಲಿದೆ, ಅವ್ರಿಗೇನೋ ಹೋಗಿ ರಾಜೀನಾಮೆ ಕೇಳಿದ್ರೆ ಅಲ್ಲಿ ಹೋಗಿ ಮುತ್ತಿಗೆ ಹಾಕಿದ್ರೆ ಸುಮ್ಮನೆ ಬರೀ ಹಿಪೋಕ್ರಸಿ ಇವ್ರದ್ದಷ್ಟೇ, ರಾಜಕೀಯ ಮಾಡೋದಕ್ಕೆ ಮಾಡ್ತಾರೆ, ಸಾವಿನ ರಾಜಕೀಯ ಮಾಡ್ತಿದ್ದಾರೆ. ಕಾಲ್ತುಳಿತ ಪ್ರಸಂಗ ದುರದೃಷ್ಟಕರವಾದಂತ ಘಟನೆ. ಬಟ್ ಅದಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಯಾರ್ಯಾರು ಅದಕ್ಕೆ ಜವಾಬ್ದಾರಿ ಅಂತ ಮೇಲ್ನೋಟಕ್ಕೆ ಅನ್ಸ್ತಾರೋ ಅವ್ರನ್ನೆಲ್ಲ ಕೆಲಸ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆ, ಜುಡಿಷಿಯಲ್ ಎಂಕ್ವೈರಿ ಮಾಡಿದ್ದಾರೆ. ಸೊ ಜುಡಿಷಿಯಲ್ ಎಂಕ್ವೈರಿ ತನಿಖೆಯಲ್ಲಿ ಯಾರ್ದು ಲೋಪದೋಷಗಳಿರ್ತದೆ ಗೊತ್ತಾದ ಮೇಲೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಾರೆ.
ಅಲ್ಲ, ನಿನ್ನೆ ಬಹಿರಂಗ ಪತ್ರನೂ ಕೂಡ ವಿಜೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರು ಕೂಡ ಬರೆದಿದ್ದಾರೆ ಸಿಎಂ.
ಏನಂತ ಬರೆದಿದ್ದಾರೆ?
ಈ ಪ್ರಕರಣದಲ್ಲಿ ಸಿಎಂ ಎ ಒನ್ ಆಗ್ಬೇಕು, D K Shivakumar A two ಆಗ್ಬೇಕು.
ಯಾಕೆ ಯಾಕೆ ಅವ್ರದ್ದೇನ್ ತಪ್ಪಿದೆ? ಅವರು ಸ್ಟೇಡಿಯಂ ನಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ, ಸ್ಟೇಡಿಯಂಗೆ ಯಾರು ಪರ್ಮಿಷನ್ ಕೊಟ್ಟಿಲ್ಲ, ಪರ್ಮಿಷನ್ ಇಲ್ದೇನೆ ಇವ್ರು ಮಾಡಿದ್ದಾರೆ. ಪೊಲೀಸರಿಗೆ ಬಂದೋಬಸ್ತ್ ಸರಿಯಾಗಿ ಮಾಡ್ಕೊಳಕ್ಕಾಗಿಲ್ಲ. ಸೊ ಹಾಗಾಗಿ ತನಿಖೆ ನಡೀಲಿ, ಪ್ರತಿಯೊಬ್ಬರದು ಯಾರಿದ್ರೊಳಗೆ ಪಾತ್ರ ಇದೆ ಅನ್ನೋದು ಗೊತ್ತಾಗ್ಲಿ, ಗೊತ್ತಾದ್ಮೇಲೆ ಅದ್ಮೇಲೆ ಕ್ರಮ ತೆಗೆದುಕೊಳ್ತಾರೆ. ತನಿಖೆ ಮುಕ್ತಾಯ ಮಾಡೋಕ್ಕಿಂತ ಮುಂಚೆನೆ ಇವರೇ ಇಂಥವ್ರು ಅಕ್ಯೂಸ್ಡ್ ಅಂತ ಹೇಳ್ಬಿಟ್ರೆ ಹೇಗಾಗುತ್ತೆ?
ಸಿಎಂ ಸ್ಥಾನಕ್ಕೆ ಸಿಎಂ ಸ್ಥಾನಕ್ಕೆ ಏನೋ ಸಮಸ್ಯೆ ಆಗ್ತಾ ಇದೆಯಾ? ಸಿಎಂ ಸ್ಥಾನಕ್ಕೆ ಏನೋ ಸಮಸ್ಯೆ ಆಗ್ತಾ ಇದೆ? ಯಾಕಂದ್ರೆ
ಸಿಎಂ ಸ್ಥಾನಕ್ಕೆ ಏನು ಸಮಸ್ಯೆ ಆಗಿದೆ? ಸಿಎಂ ಸ್ಥಾನಕ್ಕೆ ಏನು ಸಮಸ್ಯೆ ಆಗಿಲ್ಲ. ವಿರೋಧ ಪಕ್ಷದವ್ರು ಕ್ರಿಯೇಟ್ ಮಾಡೋದಷ್ಟೇ, ಅವ್ರು ಸುಮ್ಮನೆ ಬೇಕು ಬೇಕು ಅಂತ ಟೀಕೆ ಮಾಡ್ತಾರೆ, ರಾಜಕೀಯ ಮಾಡ್ತಾರೆ.
ಯಾಕಂದ್ರೆ ಡೆಲ್ಲಿಗೂ ಕೂಡ ಹೋಗಿದ್ದಾರೆ ನಿನ್ನೆ ಸಿಎಂ, ನಿನ್ನೆ ಡೆಲ್ಲಿ ಡೆಲ್ಲಿಗೆ ಹೋಗಿದ್ರು ಮೊನ್ನೆ.
ಸರ್, ನಿನ್ನೆ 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 ದೆಹಲಿ
ಡೆಲ್ಲಿಗೆ ಹೋಗಿರೋದು ಎಲ್ಲಾ ಚರ್ಚೆ ವಿಷಯಗಳ ಬಗ್ಗೆನೂ ಚರ್ಚೆ ಮಾಡೋದಕ್ಕೆ, ಜನರಲ್ ಆಗಿ ರಾಜ್ಯದಲ್ಲಿ ನಡೀತೋಕೆ ಎಲ್ಲಾ ವಿಧಾನಗಳ ಬಗ್ಗೆನೂ ಕೇಳ್ತಾರೆ. ಆದ್ರೆ ಅವ್ರು ಮುಖ್ಯವಾಗಿ ಅವತ್ತು ಚರ್ಚೆ ನಡೆಯೋದು ಯಾವ್ದ್ರ ಬಗ್ಗೆ? ಜಾತಿ ಗಣತಿ ಬಗ್ಗೆ ಚರ್ಚೆ ಆಗಿದೆ. ಯಾಕೆ ಅಂತಂದ್ರೆ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ನಾವು ಪ್ರಾಮಿಸ್ ಮಾಡಿದೀವಿ ಕ್ಯಾಸ್ಟ್ ಸೆನ್ಸಸ್ ಅನ್ನ ಜಾರಿಗೆ ತರ್ತೀವಿ ಅಂತ ಹೇಳಿ. ಬಟ್ ಅದು ಸ್ವಲ್ಪ ಡೆಡ್ ಲಾಕ್ ಬಂದಿರೋದ್ರಿಂದ ಅದನ್ನ ಹೇಗೆ ಬಗೆಹರಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ ಮುಖ್ಯವಾಗಿ. ಮಾತಾಡಿದ್ದಾರೆ, ಬಟ್ ಅದು ಕೋಇನ್ಸಿಡೆಂಟ್ ಆಗಿ ಆಗಿರುತ್ತೆ. ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನನಗೆ ಮಾಹಿತಿ ಇರೋ ಪ್ರಕಾರ ಮುಖ್ಯಮಂತ್ರಿಗಳಿಗೆ ಯಾವುದೇ ಗಡುವು ಕೊಟ್ಟಿಲ್ಲ. ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡಿದ್ರೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಿದ್ರು.
ಸಿಎಂ ಸ್ಥಾನಕ್ಕೆ ಯಾವ ಗಂಡಾಂತರನೂ ಇಲ್ಲ.
ಖಂಡಿತ ಇರ್ತಾರೆ, ಇರ್ತಾರೆ.
ಬಿಜೆಪಿ ಅವರು ನಾಳೆ ಬೃಹತ್ ಪ್ರತಿಭಟನೆಯನ್ನ ಸಿಎಂ ಮನೆ ಮುತ್ತಿಗೆಯನ್ನು ಕೂಡ ಆಯೋಜನೆ ಮಾಡ್ತಾರೆ.
ಯಾತಕ್ಕೆ?
ಬೆಂಗಳೂರು ಕಾಲ್ ತುಳಿತ ಪ್ರಕರಣ.
ಸಿಎಂ ರಾಜೀನಾಮೆ.
ಕಾಲ್ತುಳಿತ ಪ್ರಕರಣಕ್ಕೆ ಫಸ್ಟ್ ಇದೇ ರೀತಿ ಅವ್ರ ರಾಜ್ಯಗಳಲ್ಲೂ ಆಗಿತ್ತಲ್ಲ, ಬಿಜೆಪಿ ಆಡಳಿತ ರಾಜ್ಯದಲ್ಲಿ ಅಲ್ಲೇನ್ ಕ್ರಮ ತೆಗೆದುಕೊಂಡಿದಾರಂತೆ. ನಾವು ಅಟ್ಲೀಸ್ಟ್ ಒಂದು ಜುಡಿಷಿಯಲ್ ಇಂಕ್ವೈರಿ ಹಾಕಿದೀವಿ, ಅದಕ್ಕೆ ಮೇಲ್ನೋಟಕ್ಕೆ ಯಾರ್ಯಾರು ಜವಾಬ್ದಾರಿ ಅಂತ ಹೇಳಿ ಅನ್ಸ್ತಾರೋ ಅಂತ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆ. ಬಟ್ ಬಿಜೆಪಿ ಆಡಳಿತ ರಾಜ್ಯಗಳಲ್ಲಿ ಏನ್ ಮಾಡಿದ್ದಾರೆ? ಕುಂಭಮೇಳದಲ್ಲಿ ಕಾಲ್ತುಳಿತ ಸತ್ತರು, ತಿರುಪತಿನಲ್ಲಿ ಅವ್ರದೇ ಮೈತ್ರಿ ಪಕ್ಷ ಅಧಿಕಾರದಲ್ಲಿದೆ, ಅವ್ರಿಗೇನೋ ಹೋಗಿ ರಾಜೀನಾಮೆ ಕೇಳಿದ್ರೆ ಅಲ್ಲಿ ಹೋಗಿ ಮುತ್ತಿಗೆ ಹಾಕಿದ್ರೆ ಸುಮ್ಮನೆ ಬರೀ ಹಿಪೋಕ್ರಸಿ ಇವ್ರದ್ದಷ್ಟೇ, ರಾಜಕೀಯ ಮಾಡೋದಕ್ಕೆ ಮಾಡ್ತಾರೆ, ಸಾವಿನ ರಾಜಕೀಯ ಮಾಡ್ತಿದ್ದಾರೆ. ಕಾಲ್ತುಳಿತ ಪ್ರಸಂಗ ದುರದೃಷ್ಟಕರವಾದಂತ ಘಟನೆ. ಬಟ್ ಅದಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಯಾರ್ಯಾರು ಅದಕ್ಕೆ ಜವಾಬ್ದಾರಿ ಅಂತ ಮೇಲ್ನೋಟಕ್ಕೆ ಅನ್ಸ್ತಾರೋ ಅವ್ರನ್ನೆಲ್ಲ ಕೆಲಸ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಂಡಿದ್ದಾರೆ, ಜುಡಿಷಿಯಲ್ ಎಂಕ್ವೈರಿ ಮಾಡಿದ್ದಾರೆ. ಸೊ ಜುಡಿಷಿಯಲ್ ಎಂಕ್ವೈರಿ ತನಿಖೆಯಲ್ಲಿ ಯಾರ್ದು ಲೋಪದೋಷಗಳಿರ್ತದೆ ಗೊತ್ತಾದ ಮೇಲೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.